ಈ ಸತಿ ನೀವು ಎಲೆಕ್ಷನ್ ಓಟ್ ಹಾಕಿವ್ರನ್ನ ಗೆಲ್ಲಿಸ್ತಿದ್ದಂಗೆ ನಿಮ್ಮನ್ನ ಗುಡಿಸ್ತಿದ್ದ ಬೀದಿಗೆ ತರ್ತಾರೆ. ನೆಕ್ಸ್ಟ್ ಇವ್ರು ಗುರ್ತು ಬೀದಿ ಗುರ್ತು.
ತೈಲ ಬೆಲೆ ಏರಿಕೆಯಿಂದ ಆಗ್ತಕ್ಕಂಥ ಎಫೆಕ್ಟ್ ಏನಪ್ಪಾ ಅಂತಂದ್ರೆ,
ಸೇವೆ. ನೀವು ತಿರುಪತಿ ಧರ್ಮಸ್ಥಳ ಎಲ್ಲೂ ಹೋಗ್ಬೇಕಾಗಿಲ್ಲ ಬಳಸ್ಕೊಳಕ್ಕೆ, ಇವರೇ ಇರ್ತಾರೆ, ಮಾಡ್ತಾರೆ ಸೇವೆ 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 ಸೇವೆ.
ಅಡಿಗೆ ಎಣ್ಣೆ ಇರ್ಬೋದು, ದವಸ ಧಾನ್ಯಗಳಿರ್ಬೋದು, ತರಕಾರಿ ಇರ್ಬೋದು,
ನೀವು ಓಟ್ ಹಾಕಿವ್ರನ್ನ ಗೆಲ್ಲಿಸ್ತಿದ್ದಂಗೆ ಅನ್ನ ಇವ್ರು ಕಿತ್ಕೊಂತಾರೆ.
ಹಣ್ಣಿರ್ಬೋದು, ರೈತರು ಕೊಂಡ್ಕೊಳ್ತಕ್ಕಂಥ ಪದಾರ್ಥಗಳಿರ್ಬೋದು, ಸಿಮೆಂಟ್ ಕಬ್ಬಣ ಇರ್ಬೋದು,
ಮಹಾಜನಗಳೇ, ಬ್ರಿಟಿಷರು ನಮ್ ದೇಶ ಬಿಟ್ಟು ಹೋಗ್ಬೇಕಾರೆ ದೇಶ ಬೇರೆ ಬೇರೆ ಮಾಡೋದ್ರು.
ಎಲ್ಲ ಬೆಲೆಗಳು ಕೂಡ ಏರ್ಕೊಂಡು ಹೋಗ್ಬಿಡ್ತವೆ. ಹೇಗೆ ಸಾಮಾನ್ಯ ಜನ ಜೀವನ ಮಾಡೋದು ಹೇಗೆ?
ಈ ಮಹಾನುಭಾವರುಗಳು ಓಟ್ಗೋಸ್ಕರ ದೇಶನ, ಭಾಷೆನ, ಮಣ್ಣನ್ನ, ನಮ್ಮನ್ನ, ನಿಮ್ಮನ್ನ, ಜಾತಿನ,
ಊಟಕ್ಕಿಲ್ಲ ಇವತ್ತು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವು ಜನರನ್ನ ತಪ್ಪು ಮಾಹಿತಿಗಳನ್ನು ಕೊಟ್ಟು
ಧರ್ಮನ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್, ಜೈನ್, ಬೌದ್ಧ, ಲಿಂಗಾಯತರು, ಬೇಡ್ರು,
ಸುಳ್ಳು ಹೇಳಿ ಇವತ್ತು ಅಧಿಕಾರವನ್ನ ನಡೆಸ್ತಾ ಇದ್ದೀರಿ. ನಿಮಗೆ
ಭಟ್ರು, ಒಕ್ಕಲಿಗರು, ಹರಿಜನರು, ಗಿರಿಜನರು, ಅಗಸರು, ಗೌಡ್ರು, ಕುಂಬಾರರು, ಪೂಜಾರರು, ಡೋಬ್ರು, ಕೊಲ್ರು, ಕುರು,
ಅಧಿಕಾರದಲ್ಲಿ ಇರ್ಲಿಕ್ಕೆ ಯಾವ ಯೋಗ್ಯತೆನೂ ಕೂಡ ಇಲ್ಲ. ಪೆಟ್ರೋಲ್ ಮೇಲಿದ್ದಂತ ಅಡಿಷನಲ್ ಎಕ್ಸೈಸ್ ಡ್ಯೂಟಿ
ಭಜಂತ್ರಿ, ಆಚಾರರು, ಅಕ್ಕಿ ಪಿಕ್ಕಿ ಬಳಸಿಗರು, ತಿಂಗುಳ್ರು, ಶೆಟ್ರು, ರೆಡ್ಡಿಗಳು, ನಾಯ್ಡುಗಳು,
ರಾಜ್ಯ ಸರ್ಕಾರ ಪೆಟ್ರೋಲ್ ಮೇಲೆ ಸೇಲ್ ಟ್ಯಾಕ್ಸ್ ಮೂವತ್ತೈದು ಪರ್ಸೆಂಟ್,
ಕಂಬಾರರು, ದೇವಾಂಗದವರು, ಆ ನಾಯಕ, ಈ ನಾಯಕ, ಏನೇನೋ ನಾಯಕ, ಬಾ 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 ಬಾ
ಡೀಸೆಲ್ ಮೇಲೆ ಇಪ್ಪತ್ನಾಲ್ಕು ಪರ್ಸೆಂಟ್, ಕೇಂದ್ರ ಮೂಲ ಬೆಲೆ ಮೂವತ್ತೈದು ಮೂವತ್ತಾರು, ಟ್ಯಾಕ್ಸ್ ಅರವತ್ತರಿಂದ
ಎಲ್ಲ ಬೇರೆ ಬೇರೆ ಮಾಡ್ಬಿಟ್ಟಿದ್ದಾರೆ. ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅರವತ್ತೈದು ರೂಪಾಯಿ. ನಾಚಿಕೆ ಆಗಲ್ವೇನ್ರಿ ನಿಮಗೆ? ಜನರ ರಕ್ತ ಹೀರ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ಲ? ನಾಚಿಕೆ ಆಗಲ್ವೇನ್ರಿ ನಿಮಗೆ?
ಖಾಲಿ ಮಡಿಕೆ ನಿಮಗ್ ಕೊಡ್ತಾರೆ, ಹೊಡಿರಿ ಚಪ್ಪಾಳೆ.
ಸರ್ಕಾರಿ ನೌಕರರ ಸಂಬಳದ ಗತಿ ಏನು? ಅಭಿವೃದ್ಧಿ ಎನ್ನುವುದು ಮರೀಚಿಕೆಯ. ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ನೀಡಿದ ಗ್ಯಾರಂಟಿಗಳ ಮಹಾಪೂರದಿಂದ ಸರ್ಕಾರದ ಬೊಕ್ಕಸ ಬರ್ಬಾತಾಗಿದೆ. ಅದರಿಂದ ಆಗುವ ಅಡ್ಡ ಪರಿಣಾಮಗಳ ಬಗ್ಗೆ ಮಾಹಿತಿ ನೀಡುವ ಮುಂಚೆ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕೋಕ್ಕೆ ಮರೆಯಬೇಡಿ. ಹೇಗಾದರೂ ಸರಿ, ಏನಾದರೂ ಸರಿ ಸರ್ಕಾರವನ್ನು ರಚಿಸಲೇಬೇಕೆಂಬ ಹಠಕ್ಕೆ ಬಿದ್ದ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನು ಘೋಷಿಸಿ ಸರ್ಕಾರದ ಬೊಕ್ಕಸಕ್ಕೆ ಭಾರಿ ಹೊಡೆತ ಬೀಳುವಂತಾಗಿದೆ. ಸರ್ಕಾರದ ಬಳಿ ದುಡ್ಡೂ ಇಲ್ಲ, ಖರ್ಚು ಮಾಡಲು ಹಣವೂ ಇಲ್ಲ. ಹದಿನಾಲ್ಕು ಬಾರಿ ಬಜೆಟ್ ಮಂಡಿಸಿದ ಕೀರ್ತಿ ಹೊಂದಿರುವ siddaramaiah ಇದನ್ನು ಯಾಕೆ ಗಮನಕ್ಕೆ ತಂದುಕೊಳ್ಳಲಿಲ್ಲ ಎನ್ನುವುದೇ ಆಶ್ಚರ್ಯ. ಒಂದೊಮ್ಮೆ ಇದರಲ್ಲಿ ಯಶಸ್ವಿಯಾದಲ್ಲಿ ಮುಂದಿನ ಲೋಕಸಭಾ ಎಲೆಕ್ಷನ್ನಲ್ಲೂ ಇದೇ ಗ್ಯಾರಂಟಿಗಳನ್ನು ಘೋಷಿಸಿ ಲೋಕಸಭಾ ಚುನಾವಣೆಯನ್ನು ಗೆಲ್ಲುವುದು ಇದರ ಹುನ್ನಾರವಾಗಿತ್ತು. ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ನಡೆಸಿ ಒಂದೊಮ್ಮೆ ಆರ್ಥಿಕ ಹೊಡೆತವೇನಾದರೂ ಬಿದ್ದರೆ ವಾಡಿಕೆಯಂತೆ ಚೈನಾ ಅಥವಾ ಬೇರೆ ದೇಶದ ಮುಂದೆ ಕೈಕಟ್ಟಿ ನಿಲ್ಲುವುದು ಅನಿವಾರ್ಯವಾಗುತ್ತಿತ್ತು. ಕಾಂಗ್ರೆಸ್ಸಿಗೆ ಅದು ಪರಂಪರೆಯ ಚಾಳಿ. ಚೀನಾ ಸೇರಿದಂತೆ ಹಲವು ದೇಶಗಳಿಗೆ ಮೋದಿ ಜೊತೆಗೆ ಬಿಜೆಪಿ ಸೋಲುವುದು ಬಹಳ ಮುಖ್ಯವಾಗಿತ್ತು. ಪೆಟ್ರೋಲ್ ಮತ್ತು ಡೀಸೆಲ್ ದರಗಳನ್ನು ಹೆಚ್ಚಿಸುವ ಮೂಲಕ ಬಡ ಹಾಗೂ ಮಧ್ಯಮ ವರ್ಗದವರ ಜೇಬಿಗೆ ಕತ್ತರಿ ಹಾಕುತ್ತಿರುವ ಈ ಐದು ಗ್ಯಾರಂಟಿಗಳು ಯಾವ ಪುರುಷಾರ್ಥಕ್ಕೆ?
ಯಾವ ಸೌಭಾಗ್ಯಕ್ಕೆ? ಬಡವರು ಅಂದ್ರೆ ಯಾರು, ಯಾಕೆ, ಹೇಗೆ? ಅವರಿಗೆ ಬೇಕಾದ ಮೂಲಭೂತ ಅಗತ್ಯಗಳನ್ನ, ಮೂಲಭೂತ ಸೌಲಭ್ಯಗಳನ್ನ, ಅದಕ್ಕೆ ಬೇಕಾದ ವಾತಾವರಣಗಳನ್ನ ಸರ್ಕಾರ ಸೃಷ್ಟಿ ಮಾಡಿಕೊಡ್ಬೇಕು. ಇದನ್ನು ಬಳಸಿಕೊಂಡು ಯಾರು ಬೇಕಾದರೂ ಶ್ರೀಮಂತರಾಗಲಿ ಬಿಡಿ, ಸ್ವಾಭಿಮಾನದಿಂದ ಬದುಕೋದನ್ನ ಕಲಿಸಬೇಕು. ಬಸರಿ ನೋಡ್ಕೊಳ್ಳೋದು, ಬಾಣಂತನ ಮಾಡೋದು, ಹೆರಿಗೆ ಭತ್ಯೆ ಕೊಡೋದು, ಊಟ ಕೊಡೋದು, ಮೊಟ್ಟೆ ಕೊಡೋದು, ಎಲ್ಲ ಫ್ರೀ ಕೊಡೋದು, ಖರ್ಚು ಕೊಡೋದು, ಬಸ್ ಚಾರ್ಜ್ ಕೊಡೋದು ಅಲ್ಲ. ವ್ಯಕ್ತಿಯೊಬ್ಬನ ವೈಯಕ್ತಿಕ ಜೀವನದಲ್ಲಿ ತಲೆ ತೂರಿಸುವುದು ಸರ್ಕಾರಕ್ಕೆ ಎಷ್ಟು ಸರಿ? ಅಧಿಕಾರದ ಲಾಲಸೆಯಿಂದ ಆರ್ಥಿಕ ತಜ್ಞರ ಸಲಹೆ ಸೂಚನೆಯನ್ನು ಕೇಳದೆ ಏಕಾಏಕಿ ಈ ಐದು ಗ್ಯಾರಂಟಿಗಳನ್ನು ಘೋಷಿಸಿದ್ದು ಅದನ್ನ ಭಾಗ್ಯ ಎನ್ನುವುದಿಲ್ಲ. ಅದೇನು ಅಂತ ನಿಮ್ಮ ಪದಗಳಿಂದಲೇ ಹೇಳಿ. ಈ ಆರ್ಥಿಕ ಬಿಕ್ಕಟ್ಟಿನ ಪರಿಣಾಮ ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರಿಗೆ ಸಂಬಳವನ್ನು ಕೊಡಲು ಕೂಡ ಸರ್ಕಾರ ಪರದಾಡುವಂತಾಗಬಹುದು. ಹಣವಿಲ್ಲದೆ ಆರ್ಥಿಕತೆಯ ಕ್ರೋಢೀಕರಣಕ್ಕೆ ಅದು ಬಸವಳಿದು ಸುಸ್ತಾಗಿ ಹೋಗಿದೆ. ದೇಶಾದ್ಯಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮಾಡೆಲ್ ನೋಡಿ, ಮಾಡೆಲ್ ನೋಡಿ ಎಂದು ಬೊಬ್ಬಿರಿದುಕೊಂಡ ಕಾಂಗ್ರೆಸ್ ಪಕ್ಷ ಈಗ ಅತ್ತ ಕೇಂದ್ರದಲ್ಲಿ ಸರ್ಕಾರ ರಚಿಸಲಾಗದೆ, ಇತ್ತ ಬೊಕ್ಕಸಕ್ಕೆ ಹಣ ಕ್ರೋಢೀಕರಿಸಲಾಗದೆ ಅಂಡು ಸುಟ್ಟ ಬೆಕ್ಕಿನಂತಾಗಿದೆ. ಯೋಜನೆಗಳನ್ನೆಲ್ಲ ಬದಿಗಿರಿಸಿ ಎಂಎಲ್ಎಗಳಿಂದ ಉಗಿಸಿಕೊಳ್ಳುವಂತಹ ಸ್ಥಿತಿಗೆ ಸರ್ಕಾರ ತಲುಪಿದೆ. ಈ ಘನ ಸರ್ಕಾರದ ಘನ ಗ್ಯಾರಂಟಿಗಳಿಗೆ ಬೇಸತ್ತು ಎಂಎಲ್ಎಗಳು ಯಾವಾಗ ಬೇಕಾದರೂ ರಾಜೀನಾಮೆ ಕೊಟ್ಟು ಹೊರ ಹೋಗುವ ಸಾಧ್ಯತೆಯೂ ಅಲ್ಲಗಳೆಯುವಂತಿಲ್ಲ. ಇಕ್ಕಟ್ಟಿಗೆ ಸಿಲುಕಿಕೊಂಡಿರುವ ರಾಜ್ಯ ಸರ್ಕಾರ ರೆವಿನ್ಯೂ ಮತ್ತು ಎಕ್ಸ್ಪೆಂಡಿಚರ್ ಬ್ಯಾಲೆನ್ಸ್ ಮಾಡಿಕೊಳ್ಳೋಕೆ ಪೆಟ್ರೋಲ್ ಬೆಲೆ ಮೂರು ರೂಪಾಯಿ ಹಾಗೂ ಡೀಸೆಲ್ ಬೆಲೆ ಮೂರುವರೆ ರೂಪಾಯಿಯನ್ನು ಏರಿಸಿ ಸಾಮಾನ್ಯ ಜನರ ಜೇಬಿಗೆ ಕತ್ತರಿ ಹಾಕುವ ಪ್ರಯತ್ನ ನಡೆದಿದೆ. ಈ ಗ್ಯಾರಂಟಿಗಳು, ಫ್ರೀ ಇಂಥವನ್ನೆಲ್ಲ ನಂಬಿ ಮತ ಹಾಕುವ ಜನ ಒಮ್ಮೆ ಇಂತಹ ಸರ್ಕಾರದ ಇಂತಹ ಯೋಜನೆಗಳನ್ನು ನೋಡಿ ಪಾಠ ಕಲಿಯಬೇಕು. ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಬಹಳ ದಿನ ಬರಲ್ಲ. ಫ್ರೀ, ಗ್ಯಾರಂಟಿ ಇವುಗಳನ್ನು ನಂಬಿ ಕಾಂಗ್ರೆಸ್ ಪಕ್ಷದಲ್ಲಿ ಈ ಗ್ಯಾರಂಟಿಗಳಿಂದ ಆಗುವ ಅಡ್ಡ ಪರಿಣಾಮ ಮತ್ತು ಅಪಾಯವನ್ನು ಒಬ್ಬನೇ ಒಬ್ಬ ಎಂ ಎಲ್ ಎ ಅಥವಾ ಮುಂದಿನ ಮುಖ್ಯಮಂತ್ರಿಯಾಗಲು ಟವಲ್ ಹಾಕಿಕೊಂಡಿರುವ ಅನೇಕರಿಗೆ ಒಬ್ಬರಿಗೂ ಇದು ಹೊಳೆಯಲಿಲ್ವ? ಕಾಂಗ್ರೆಸ್ಸಿನಲ್ಲಿ ಬುದ್ಧಿವಂತರು ಎನಿಸಿಕೊಂಡವರು ಯಾರೂ ಇದರ ಬಗ್ಗೆ ಚಕಾರ ಎತ್ತದೇ ಇದ್ದಿದ್ದು ಆಶ್ಚರ್ಯ. ಒಂದು ಸರ್ಕಾರಕ್ಕೆ, ಒಂದು ಪಕ್ಷಕ್ಕೆ ಒಂದು ಆರ್ಥಿಕ ಶಿಸ್ತಿನ ಅರಿವು ಬಹಳ ಮುಖ್ಯ. ದುಡಿದು ತಿನ್ನುವ ಮನಸ್ಸಿರುವವನು ಯಾವನೂ ಬಡವನಲ್ಲ. ಕಾಂಗ್ರೆಸ್ನವರಿಗೆ ಯಾವಾಗಲೂ ಭಾರತದವರು ಬಡವರು, ಭಾರತದವರು ದರಿದ್ರರು, ಭಾರತದವರಿಗೆ ಫ್ರೀ ಕೊಡಬೇಕು, ಭಾರತದವರು ಕೈ ಒಡ್ಡಿ ನಿಲ್ಲುವ ಜನ ಅಂತ ಪ್ರತಿಬಿಂಬಿಸಿಯೇ ಬಿಂಬಿಸಿಯೇ ಬಿಂಬಿಸಿಯೇ ಅಭ್ಯಾಸ ಆಗಿ ಹೋಗಿದೆ. ಅದರ ಮುಂದುವರಿದ ಚಾಳಿಯೇ ಈ ಗ್ಯಾರಂಟಿ ಸರ್ಕಸ್. ಒಂದು ಕಡೆ ಸರ್ಕಾರದ ದಿವಾಳಿ, ಇನ್ನೊಂದು ಕಡೆ ಜನಗಳು ದಿವಾಳಿ. ಹಾಗೆ ನೋಡಿದರೆ ಮೊಘಲರ ಆಡಳಿತದ ಇನ್ನೊಂದು ಪ್ರತಿರೂಪ ಕಾಂಗ್ರೆಸ್ ಆಡಳಿತ ಸಂಸ್ಕೃತಿ. ನಿಮಗೆ ತುಘಲಕ್ ನೆನಪಿರಬಹುದು. ಅವನದು ಹಾಗೆ. ಅವನಿಗೆ ಯಾವ ರಾಜಕೀಯ ನೀತಿಯೂ ಇರಲಿಲ್ಲ, ಯಾವ ಆಡಳಿತ ನೀತಿಯೂ ಇರಲಿಲ್ಲ, ಯಾವ ಅರ್ಥಶಾಸ್ತ್ರ ನೀತಿಯೂ ಇರಲಿಲ್ಲ, ಯಾವ ಸಾಮಾಜಿಕ ನೀತಿಯೂ ಇರಲಿಲ್ಲ. ಹುಚ್ಚು ದೊರೆ ಎಂದೇ ಖ್ಯಾತಿ, ಅಂಧ ದರ್ಬಾರ್. ಮೊಘಲರ ಸಂಸ್ಕೃತಿಯಾದರೆ ಆಡಳಿತದ ರೂಪು ರೇಷೆ ಪ್ರಕ್ರಿಯೆ ಇವುಗಳೆಲ್ಲವೂ ಕೂಡ ಬ್ರಿಟಿಷರದ್ದು. ಮೊಘಲರು ಬ್ರಿಟಿಷರ ಬದಲಾಗಿ ಭಾರತೀಯರು ಎಂದು ಕರೆದುಕೊಳ್ಳದೆ ಇಂಡಿಯನ್ಸ್ ಎಂದು ಕರೆದುಕೊಳ್ಳುವ ಇವರು ಆಡಳಿತ ನಡೆಸುತ್ತಿದ್ದಾರೆ ಅನ್ನುವುದಷ್ಟೇ ವ್ಯತ್ಯಾಸ. ಒಟ್ಟಾರೆ ಗ್ಯಾರಂಟಿಯ ಪರಿಣಾಮ ಬರೀ ಕೂಡಿ ಕಳೆಯುವ, ಲಾಭ ನಷ್ಟ ನೋಡುವುದರಷ್ಟೇ ಆರ್ಥಿಕ ನೀತಿ ಆಗಿಬಿಟ್ಟರೆ ಭಾರತದಂತಹ ದೇಶದಲ್ಲಿ ಅದು ಬಡತನದಿಂದ ಭಾರತವನ್ನು ಮುಕ್ತವಾಗಿಸಲಾಗದು, ರಾಜ್ಯವನ್ನು ಮುಕ್ತವಾಗಿಸಲಾಗದು, ಒಂದು ಸದೃಢ ಭಾರತವನ್ನು ಕಟ್ಟಲಾಗದು. ಬೇರೆ ದೇಶಗಳ ಆರ್ಥಿಕ ಪಾಲಿಸಿಯೇ ಬೇರೆ, ನಮ್ಮ ದೇಶದ ಆರ್ಥಿಕ ಪಾಲಿಸಿಯೇ ಬೇರೆ. ಗ್ಯಾರಂಟಿಗಳಿಂದ ಸರ್ಕಾರಕ್ಕೆ ಚಿಪ್ಪು, ಜನಗಳಿಗೆ ಚೊಂಬು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೇ ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಧನ್ಯವಾದ.